ಹಾಂ ಸರ್.
BR Patil ಹೇಳಿರೋದು ಅವ್ರು ನನ್ನ ಗಮನದಲ್ಲಿ ಏನೂ ಇಲ್ಲ.
ಹಾಂ ಹಾಂ ಸರ್.
ಆ ಥರ ಎಲ್ಲ ಮಾಡಿದರೆ ಕಾನೂನು ಪ್ರಕಾರ ಯಾರು ಮಾಡಿದ್ರೆ ಮೇಲೆ ಕ್ರಮ ತಗೋತಾರೆ.
ಹಾಂ ಸರ್. ಅಲ್ಲ, ನೀವು ಮೈಸೂರು ಉಸ್ತುವಾರಿ ಸಚಿವರು, ಅದ್ರ ಮಾಹಿತಿ ಏನಾದ್ರು ತರಿಸ್ಕೊಡ್ತೀರಾ ಅಂತ ಸರ್?
ನಾನು ಹೋಯ್ತಾ ಇದ್ದೀನಿ ಮೈಸೂರಿಗೆ, ಕೊಡ್ತೀನಿ.
ಹಾಂ ಸರ್. ಹಾಂ ಸರ್. ಇನ್ನೊಂದು ಸರ್, ಮನೆಗಳಿಗೆ ಮೀಸಲಾತಿ ಕೊಟ್ಟಿದ್ದನ್ನ ಬಿಜೆಪಿ ತೀವ್ರವಾಗಿ ವಿರೋಧ ಮಾಡ್ತಾ ಇದೆ. SC STಗಳಿಗೆ, ಹಿಂದುಳಿದವ್ರಿಗೆ ಇದರಿಂದ ಅನ್ಯಾಯ ಆಗುತ್ತೆ ಮತ್ತು ಸಾಮಾನ್ಯ ವರ್ಗದವ್ರಿಗೂ ಅನ್ಯಾಯ ಆಗುತ್ತೆ ಈ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡಿದ್ದೇವೆ ಅನ್ನುವಂಥದ್ದು.
ಹೌಸು is A priority ಅದು ಅಲ್ವಾ?
ಹಾಂ sir.
ಪ್ರತಿಯೊಬ್ಬರಿಗೂ ತಲೆ ಮೇಲೆ ಸೂರು ಇಡಬೇಕು, ಅದು ಪ್ರಯಾರಿಟಿ. ಅದು ಸವಲತ್ತನ್ನು, ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು ಜನರಿಗೆ. Whether is a minority, a backward, schedule caste and general, ಯಾರು ವಸತಿ ಇದ್ದರಲ್ಲ ಅವ್ರಿಗೆಲ್ಲ ವಸತಿ ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ನೀತಿ.
ಹ್ಞೂ ಹ್ಞೂ ಹ್ಞೂ
ಈ ವಸತಿಗಳನ್ನು ಹಂಚುವಾಗ ಅಲ್ಪಸಂಖ್ಯಾತರ ಸಮುದಾಯದ ಹೆಚ್ಚು ಜನರಿಗೆ ವಸತಿಗಳಿಲ್ಲ.
ಹ್ಞೂ
ಹೀಗಾಗಿ ಹಂತ ಹಂತವಾಗಿ ವಸತಿಯನ್ನು ಎಲ್ಲ ಸಮಾಜಕ್ಕೆ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅವ್ರಿಗೆ ಕೊಡ್ತಿರೋದ್ರಲ್ಲಿ ಸ್ವಲ್ಪ ಹೆಚ್ಚು ಕೊಡಿ ಅಂತ ಹೇಳಿ ತೀರ್ಮಾನ ಆಗಿದೆ ವಿನಃ ಅದಕ್ಕೆ ಧರ್ಮನೋ ಜಾತಿನೋ ಇದು ಯಾವುದು ಮಾನದಂಡ ಅಲ್ಲ. ವಸತಿ ಇಲ್ದಿರೋರು ವಸತಿ ಕೊಡಬೇಕು.
ಅಲ್ಲ, 5% ಹೆಚ್ಚಳ ಅಲ್ಲ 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 ಸರ್,
ಮುಸ್ಲಿಂ ಓಲೈಕೆಯನ್ನು ಮಾಡ್ತಾ ಇದ್ದೀರಾ, ಮುಸ್ಲಿಂ ಸಮುದಾಯನ ಓಲೈಕೆ ಮಾಡ್ತಾ ಇದ್ದೀರಾ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತನ ಅಂತ ಕೇಳ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಅದೇ ಬರೀ ಯಾವ ಬರೀ ಬುದ್ಧಿ ಇಲ್ಲದೆ ಮಾತಾಡ್ತವ್ರಿಗೆಲ್ಲ ಹೇಳ್ತೀರನ್ರಿ.
ಅಲ್ಲ ಅಲ್ಲ ಸರ್, ಇನ್ನೊಂದು ಸರ್, ಈಗ 5%
ಓಕೆ ಸರ್.
ಸ್ವತಂತ್ರ ಹೋರಾಟಗಾರನಲ್ವೇನ್ರಿ? ಬ್ರಿಟಿಷರ ವಿರುದ್ಧ ಹೋರಾಡಲು ಇವ್ರು ಹೋರಾಟ ಮಾಡಿದ್ರೆ ಬ್ರಿಟಿಷರ ವಿರುದ್ಧ. ಒಬ್ಬ ಮುಸ್ಲಿಂ ಅಂದ ತಕ್ಷಣ ರಾಷ್ಟ್ರ ವಿರುದ್ಧ ಅಂತಲ್ವೇ? 140 ಕೋಟಿ ಜನಸಂಖ್ಯೆ ಇದೆ ಭಾರತದಲ್ಲಿ, ಅದರಲ್ಲಿ 17% ಮುಸ್ಲಿಂ ಇದ್ದಾರೆ. Are they not Indians? Are they not entitled the provision of the constitution? They avail the rights and fundamental rights of the constitution.
ಈ 5% ಹೆಚ್ಚಳ,
ಸುಮ್ಮನೆ ಯಾಕ್ರಿ ಸುಮ್ಮನೆ ಇದ್ಲದ್ದೆಲ್ಲ ಮಾತಾಡ್ತೀರಿ?
ಈ 5% ಹೆಚ್ಚಳ ಮಾಡಿದರೆ ಎಲ್ಲಿಂದ ಎತ್ತೀರಿ ಅಂತ ಸರ್ ಅದು?
ಅವರ ಜನಸಂಖ್ಯೆಯಲ್ಲಿ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಜನರಿಗೆ ನೀವು ಹೋಗಿ ಅವ್ರು ವಾಸ ಮಾಡೋ ಏರಿಯಾ ನೋಡಿ, they live like animal beings.
ಖಂಡಿತ ಖಂಡಿತ ಅದೇ ಸರ್, ಈಗ ಅಲ್ಲ, ಕೊಡಬಾರ್ದು ಅಂತ ನಾವು ಹೇಳ್ತಾ ಇಲ್ಲ ಸರ್, ಯಾವ್ದ್ರಿಂದ ತೆಗೆದು ಕೊಡ್ತೀರಾ ಈಗ ಅಂತ ಸರ್ ಈಗ?
ಏನು ಮೂಲ ಕೊಡಬಾರ್ದು ಅವ್ರಿಗೆ? Are they not Indians? Government will take a decision. Quota ಕೊಡ್ತೀವಿ. House is a priority.
ಹಾಂ ಸರ್.
ಮನೆ ಇಲ್ದಿದ್ದವ್ರಿಗೆ ಎಲ್ರಿಗೂ ಮನೆ ಕೊಡಬೇಕು ಅನ್ನೋ ನೀತಿ ಆದಮೇಲೆ ಅಂಥದ್ದು ಯಾರ್ಯಾರಿಗೆಲ್ಲ ಎಲ್ಲರೂ ಕೊಡ್ತೀವಿ. ಕೊಡುವಾಗ ಹೆಚ್ಚು ಸಂಖ್ಯೆಯವರು ಅವ್ರ ಮನೆ ಇಲ್ದಿರೋದ್ರಿಂದ 10% ಬದಲು ಇನ್ನೂ 5% ಜಾಸ್ತಿ ಕೊಡಿ ಅಂತ ಹೇಳಿದ್ದೀವಿ. It doesn't mean we are denying others.
ಹ್ಞೂ
ಎಲ್ಲರೂ ಯಾರು ವಸತಿ ಇಲ್ಲ ಅವ್ರಿಗೆಲ್ಲ ವಸತಿ ಕೊಡ್ತೀವಿ.
ಹ್ಞೂ
ಓಕೆ,
ಸರ್, ಈಗ ಮರು ಸಮೀಕ್ಷೆ ಏನಾಯ್ತು ಸರ್?
ಓಕೆ ಸರ್.
ಯಾವಾಗಿಂದ ಶುರು ಮಾಡ್ತಾರೆ ಜಾತಿ ಗಣತಿ
ಯಾವುದು
ಇದ್ರದ್ದು ಜಾತಿ ಗಣತಿ ಮರು ಸಮೀಕ್ಷೆ ಸರ್.
ಸರ್?
ಅದು ಇದು ಮಾಡ್ಬೇಕಲ್ಲ, ಮೆಂಬರ್ಸ್ ಎಲ್ಲ ಇದು ಮಾಡಬೇಕು, ಇದೆಲ್ಲ ಮಾಡ್ತಾರೆ.
ಹಾಂ, ನಿನ್ನೆ ಕ್ಯಾಬಿನೆಟ್ ಏನಾದ್ರು ಚರ್ಚೆ ಆಯ್ತಾ ಸರ್ ಆ ವಿಚಾರ?
ಆಯೋಗ ರಚನೆ.
ಎಲ್ಲ ಚರ್ಚೆ Already we taken decision ಅಲ್ವಾ, ಮಾಡ್ತಾರೆ ಸರ್.
ಹಾಂ sir. ಹಾಂ ಸರ್.
ಕಮಿಟಿ ನೇಮಕ ಮಾಡಿ ಮಾಡ್ತಾರೆ.
ಈ ಮೀಸಲಾತಿ ಸಮೀಕ್ಷೆ ಎಲ್ಲಿ ಉಂಟು? ಒಳ ಮೀಸಲಾತಿ.
ಇದು ಈಗ ಅದು ಇನ್ನೇನು ಕೊನೆ ಹಂತಕ್ಕೆ ಬಂದಿದೆ.
ಹಾಂ ಸರ್. ಹಾಂ ಸರ್.
ನಮ್ಗೆ BBMP ಮತ್ತು 91% ಆಗಿದೆ.
ಹಾಂ ಸರ್.
ಸೊ ಕಮಿಷನ್ ಅಪಾಯಿಂಟ್ ಮಾಡಿರೋ ಉದ್ದೇಶನ 100% ನಾವು ಸಮೀಕ್ಷೆ ಮಾಡಬೇಕು ಅಂತೇಳಿ ಅದಕ್ಕೆ ಒಂದು ಪರಿಣಾಮಕಾರಿಯಾಗಿ ಕಮಿಷನ್ನು ಸರ್ಕಾರ ಮಾಡ್ತಾಯಿದೆ, ಸೀರಿಯಸ್ ಆಗಿ ಇನ್ವಾಲ್ವ್ ಆಗಿ.
ಹಾಂ ಹಾಂ
ಇನ್ನೂ ಒಂದು ನಗರದಲ್ಲಿ BBMPನಲ್ಲಿ 44-45% ಆಗಿದೆ. ಅರ್ಬನ್ನಲ್ಲಿ 70-75% ಆಗಿದೆ. ಅದು ಮುಟ್ಟಕ್ಕೆ ಈಗ ಬೇರೆ ಬೇರೆ ಈಗ ಶಾಲಾ ಶುರುವಾಯಿತು, ಟೀಚರ್ಸ್ ಎಲ್ಲ ಹೋದ್ರು, ಬೇರೆ ಮಾನದಂಡಗಳು ಹೋಗಿ ಮಾಡಬೇಕು. I think shortly we are going to come.
Okay, thank you sir.
Thank you.